ಇದೊಂದು ಸುಂದರವಾದ ಅಷ್ಟೇ ಡೇಂಜರಸ್ ಆದ ಸಸ್ಯ. ನೋಡಲು ಚಂದವಾಗಿದೆ, ಕೆಂಪು ಹೂವು ಅಂದವಾಗಿದೆ. ನೀವು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಈ ಸಸ್ಯದ ರಾಶಿಯನ್ನೇ ನೋಡಬಹುದು. ಆದರೆ ಇದರ ಹತ್ತಿರಕ್ಕೆ ಮಾತ್ರ ಹೋಗಬೇಡಿ. ಅಪ್ಪಿತಪ್ಪಿ ಹೂವನ್ನು ಮುಟ್ಟಿ ನೆನಪಿಲ್ಲದೆ ಬಾಯಿಗೆ ಹಾಕಿ ಜಗಿಯಬೇಡಿ. ಇದರ ಹಸಿರು ಎಲೆಯನ್ನು ಫೋನಿನಲ್ಲಿ ಯಾರ ಹತ್ತಿರವೂ ಮಾತನಾಡುತ್ತಾ ಬಾಯಿಗೆ ಹಾಕಿ ಗೊತ್ತಿಲ್ಲದೆ ಜಗಿಯಬೇಡಿ. ಹಾಗೇನಾದರೂ ಮಾಡಿದರೆ ನಿಮ್ಮ ಕತೆ ಮುಗಿಯಿತು ಅಷ್ಟೇ. ಅರವತ್ತಾರು ಕ್ಷಾರ ಪದಾರ್ಥ ಇರುವ kanagele ಸಸ್ಯ ವಿಷಕಾರಿ ಸಸ್ಯ. kanagele ಹೂವನ್ನು ದೇವರಿಗೆ ಅರ್ಪಿಸುವುದಕ್ಕೆ, ಪ್ರಸಾದವಾಗಿ ನೀಡುವುದಕ್ಕೆ ಕೇರಳದಲ್ಲಿ ನಿಷೇಧ ಮಾಡಲಾಗಿದೆ. ಇದರ ಎಲೆ ಅಥವಾ ಹೂವು ಅಪ್ಪಿತಪ್ಪಿ ದೇಹಕ್ಕೆ ಹೋದರೆ ವಾಕರಿಕೆ, ಅತಿಸಾರ, ವಾಂತಿ ಬರಬಹುದು, ಪ್ರಾಣಕ್ಕೂ ಸಂಚಕಾರ ಬರಬಹುದು. ಔಷಧಿಶಾಸ್ತ್ರದ ಸಂಜೀವಿನಿಯಾದ ಇದನ್ನು ವಿವಿಧ ಔಷಧಿಗಳಲ್ಲಿ ಉಪಯೋಗಿಸುತ್ತಾರೆ.